ಪರಿಣಾಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಈಗ ನಾವೆಲ್ಲ ನೋಡ್ತಾ ಇದ್ದೇವೆ ಉತ್ಸವಗಳನ್ನ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಮೋಜು ಮಸ್ತಿಗಾಗಿ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಮೋಜು ಮಸ್ತಿಗಾಗಿ ಅಂತ ಹೇಳಿದ್ರೆ ಡಿ ಜೆಯನ್ನ ತರಿಸೋದು, ಕುಡಿದ ಮತ್ತಿನಲ್ಲಿ ವ್ಯಸನಿಗಳಾಗೋದು, ಮತ್ತಲ್ಲಿ ಜೂಜಾಡೋದು, ಅಂದ್ರೆ ಏನೆಲ್ಲ ಅಲ್ಲಿ ವ್ಯಸನಿಗಳು, ಯಾರು ವ್ಯಸನ ಇರೋದಿಲ್ಲ ಅವರು, ಆದ್ರೂ ಕೂಡ ಅಲ್ಲಿ ಆ ಒಂದು ಸಹವಾಸದಿಂದ ವ್ಯಸನಿಗಳಾಗುವಂತ ಒಂದು ಸ್ಥಿತಿ ನಮ್ಮ ಒಂದು ಉತ್ಸವದಲ್ಲಿ ನಡೀತಾ ಇದೆ. ಮತ್ತೆ ಪಟಾಕಿಯಿಂದ ನಾವೆಲ್ಲರೂ ಪಟಾಕಿಯನ್ನ ಉಪಯೋಗ ಮಾಡ್ತಾ ಇದ್ದೇವೆ. ನಮ್ಮ ಉತ್ಸವಗಳಲ್ಲಾಗ್ಲಿ ಹಬ್ಬಗಳಲ್ಲಾಗ್ಲಿ ಉತ್ಸವ ಏನೆಲ್ಲ ಪಟಾಕಿಯನ್ನ ಉಪಯೋಗ ಮಾಡ್ತೇವಲ್ಲ, ಅದರಿಂದ ಏನೆಲ್ಲ ಪರಿಣಾಮ ಆಗ್ತದೆ ನಮಗೆಲ್ಲ ಗೊತ್ತಿದೆ. ಆದ್ರೂ ಕೂಡ ಅವ್ರ ಪಕ್ಕದ ಮನೆಯವರು ಅಷ್ಟೆಲ್ಲ ಹಾರಿಸ್ಯಾರ, ನಾನು ಅದಕ್ಕಿಂತ ಹೆಚ್ಚಿಗೆ ಹಾರಿಸ್ಬೇಕು ಅಂದ್ರೆ ಅದರಿಂದ ಏನಾಗುತ್ತೆ ಅಂತ ಪರಿಣಾಮ ನಮ್ಗೆಲ್ಲರಿಗೂ ಗೊತ್ತಿದ್ರು ಕೂಡ ನಾವು ಅದನ್ನೇ ಮಾಡ್ತಾ ಇದ್ದೇವೆ. ಪರಿಣಾಮ ಏನಾಗುತ್ತೆ ಪಟಾಕಿಯಿಂದ? ಈಗ ಪಶು ಪಕ್ಷಿಗಳಿಗೆ, ಕ್ರಿಮಿಕೀಟಗಳಿಗೆ ತೊಂದರೆ ಆಗುತ್ತ, ನಮ್ಮ ಕಿವಿಗಳಿಗೆ ತೊಂದರೆ ಆಗುತ್ತ, ಮತ್ತೆ ವಾಯು ಮಾಲಿನ್ಯ ಆಗ್ತದೆ. ವಾಯು ಮಾಲಿನ್ಯದಿಂದ ಉಸಿರಾಟದಿಂದ ನಮಗೆಲ್ಲ ತೊಂದರೆ ಆಗ್ತಾ ಇದೆ, ಅದರಿಂದ ರೋಗ ರುಜಿನಗಳು ಬರ್ತಾ ಇದ್ದಾವೆ. ಈಗ ನೋಡ್ರಿ, ಸಣ್ಣ ವಯಸ್ಸಿನಲ್ಲಿ ಶುಗರ್, ಬಿ ಪಿ ನಾವೆಲ್ಲ ಕೇಳ್ತಾ ಇದ್ದೇವೆ. ಆಗೆಲ್ಲ ವಯಸ್ಸಾದ್ಮೇಲೆ ಬರ್ತಾ ಇತ್ತು ಶುಗರು, ಬಿ ಪಿ. ಈಗ ಸಣ್ಣ ಸಣ್ಣ ಮಕ್ಕಳಿಗೆ ಬರ್ತಾ ಇದೆ. ಯಾವುದರ ಪರಿಣಾಮ ಅಂತ ಹೇಳಿದ್ರೆ ನಾವು ಮಾಡುವಂತಹ ಒಂದು ಉತ್ಸವದಿಂದ ಏನೆಲ್ಲ ಹಾನಿ ಮಾಡ್ತಾ ಇದ್ದೇವಲ್ಲ ಅದರಿಂದ ನಿರ್ಮಾಣ ಆಗ್ತಾ ಇದೆ. ವಿಘ್ನಹರ್ತನೂ ಆಗಿರುವ ಶ್ರೀ ಗಣೇಶನ ಚರಣಗಳಲ್ಲಿ, ಪುಲಗೇರಿ ಸೋಮನಾಥನ ಶ್ರೀ ಚರಣಗಳಲ್ಲಿ, ಸನಾತನ ಸಂಸ್ಥೆಯ ಪ್ರೇರಣಾ ಸ್ಥಾನ. ನಮ್ಮಿಂದ ಆರೋಗ್ಯದಲ್ಲಿ ಏನೆಲ್ಲ ದುಷ್ಪರಿಣಾಮ ಆಗುತ್ತೆ, ಆರೋಗ್ಯದಲ್ಲಿ ಯಾಕೆ ಆರೋಗ್ಯ ಕೆಡ್ತದೆ ಹೇಳ್ರಿ ಅಂದ್ರೆ ನಾವು ಮಾಡುವಂತ ಆ ಊಟದಿಂದ ಊಟದಿಂದನೂ ಕೂಡ ಅನಾರೋಗ್ಯ ಆಗುತ್ತೆ, ಮತ್ತೆ ಸಾತ್ವಿಕ ಆಹಾರ, ಮತ್ತೆ ಸಕಾರಾತ್ಮಕತೆ ನಿರ್ಮಾಣ ಆಗುತ್ತೆ. ಮತ್ತೆ ಇನ್ನೊಂದಂತ ಹೇಳಿದ್ರೆ ಅಸಾತ್ವಿಕ ಆಹಾರ. ನಾವೆಲ್ಲ ಈಗ ಕಲಿಯುಗದಲ್ಲಿ ನೋಡ್ತಾ ಇದ್ದೇವಲ್ಲ, ಪಿಜ್ಜಾ, ಬರ್ಗರ್, ಮತ್ತೆ ಗೋಬಿ ಮಂಚೂರಿ, ಪಾನಿಪುರಿ, ಇದರಿಂದ ಜೀರ್ಣ ಆಗದೇ ಇರುವಂತಹ ಒಂದು ಜಠರಾಗ್ನಿಗೆ ತೊಂದರೆ ಕೊಡುವಂತ ಆಹಾರ ಇದು. ಅದರಿಂದ ಈಗೆಲ್ಲ ಯುವ ಪೀಳಿಗೆ ಏನಾಗ್ತಾ ಇದೆ, ಆ ಒಂದು ಆಹಾರಕ್ಕೆ ಆಕರ್ಷಣೆ ಆಗ್ತಾ ಇದ್ದಾರೆ. ಅದು ಎಷ್ಟು ತಿಂಗಳು ಇಟ್ಟಿರ್ತಾರೋ, ಎಷ್ಟು ದಿನ ಇಟ್ಟಿರ್ತಾರೋ ಮಾಡಿ ಅದು ನಮಗೆ ಗೊತ್ತಿಲ್ಲ. ಅದು ಕೆಡಬಾರ್ದು ಅಂತ ಹೇಳಿ ಏನ್ ಮಾಡ್ತಾರ, ಅಜಿನೋಮೋಟೋ ಅನ್ನುವಂತ ಒಂದು ಕೆಮಿಕಲ್ ಅನ್ನ ಯೂಸ್ ಮಾಡ್ತಾರೆ. ಅದರಿಂದ ನಮ್ಮ ಆರೋಗ್ಯದಲ್ಲಿ ತುಂಬಾ ದುಷ್ಪರಿಣಾಮ ಬೀರ್ತದೆ. ಅದಕ್ಕೆ ನಾವು ಯಾವುದೇ ಒಂದು ಆಹಾರವನ್ನ ಸೇವನೆ ಮಾಡುವಾಗ, ಸಾತ್ವಿಕ ಆಹಾರ ಅಂದ್ರೆ ನಿಮ್ಮೆಲ್ಲ ಹಿರಿಯರೇ ಇದ್ದೀರಿ.